ಚಿಟ್ ಫಂಡ್ಗಳಿಗೆ ಚೀಟಿ ಕಟ್ಟುವ ಗ್ರಾಹಕರೇ ಎಚ್ಚರ, ಕಂಪನಿಯಲ್ಲೇ ಇದ್ದಾರೆ ಕಳ್ಳರು. ಚೆನ್ನೈ ಮೂಲದ ಶ್ರೀ ಗೋಕುಲಂ ಚಿಟ್ಸ್ ನಿಂದ ಕನ್ನಡಿಗನ 2 ಲಕ್ಷ ದುಡ್ಡಿಗೆ ಕನ್ನ. ಶ್ರೀ ಗೋಕುಲಂ ಚಿಟ್ಸ್ ನಲ್ಲಿ ಚೀಟಿ ಕಟ್ಟಿದ್ರೆ ನಿಮ್ಮ ಹಣ ಗೋವಿಂದ, ಬ್ರಾಂಚ್ ನಲ್ಲಿರೋರೆಲ್ಲ ದಗಲ್ಬಾಜಿಗಳೇ. ಕಷ್ಟಪಟ್ಟು ಹಾಕಿದ್ದ ಚೀಟಿ ಹಣವನ್ನು ದೋಖಾ ಮಾಡಿದ ಮೈಸೂರಿನ ಶ್ರೀ ಗೋಕುಲಂ ಚಿಟ್ಸ್ ಮ್ಯಾನೇಜರ್. ಮೈಸೂರಿನ ಶ್ರೀ ಗೋಕುಲಂ ಚಿಟ್ಸ್ ನಿಂದ ಗ್ರಾಹಕರ 2 ಲಕ್ಷಕ್ಕೆ ಉಂಡೇನಾಮ. ಶ್ರೀ ಗೋಕುಲಂ ಚಿಟ್ಸ್ ಕರ್ಮಕಾಂಡವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟ ನೊಂದ ಗ್ರಾಹಕನ ಕಣ್ಣೀರ ಕಥೆ ಇದು. ಮೈಸೂರಿನ ಶ್ರೀ ಗೋಕುಲಂ ಚಿಟ್ಸ್ ಸಿಬ್ಬಂದಿಗಳ ಗೋಲ್ಮಾಲ್ಗೆ ಚೀಟಿ ಕಟ್ಟಿದ್ದ ಗ್ರಾಹಕನ ಬದುಕು ಬೀದಿಗೆ. ಹೊಟ್ಟೆ ಬಟ್ಟೆ ಕಟ್ಟಿ ಒಂದೊಂದು ರೂಪಾಯಿಯನ್ನು ಕೂಡಿಟ್ಟು ಮುಂದೆ ನಮ್ಮ ಕಷ್ಟ ಕಾಲಕ್ಕೆ ಸಹಾಯವಾಗುತ್ತೆ ಅಂತ ದಿನಕ್ಕೊಂದು ಕನಸು ಕಾಣ್ತಾ ಚಿಟ್ ಫಂಡ್ಗಳಲ್ಲಿ ಪಿಗ್ಮಿ ಚೀಟಿ ಕಟ್ಟಿದ್ರೆ ನಿಮ್ಮ ಹಣ ಸೇಫ್ ಆಗಿದೆಯಾ ಎಂದು ಈ ಕೂಡಲೇ ಚೆಕ್ ಮಾಡಿಕೊಳ್ಳಿ. ಯಾಕಂದ್ರೆ ಚೆನ್ನೈ ಮೂಲದ ಕಂಪನಿ ಮೈಸೂರಿನ ವ್ಯಕ್ತಿಯೋರ್ವರಿಗೆ ಬರೋಬ್ಬರಿ 2 ಲಕ್ಷಕ್ಕೆ ಉಂಡೆನಾಮ ಎಳೆದಿರುವ ಘಟನೆ ಬಟಾ ಬಯಲಾಗಿದೆ. ಮೈಸೂರಿನಲ್ಲಿರುವ ಚೆನ್ನೈ ಮೂಲದ ಕಂಪನಿಯೊಂದು ಕಷ್ಟಪಟ್ಟು ಕಟ್ಟಿದ್ದ ಚೀಟಿ ಹಣವನ್ನು ದೋಖಾ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ನಗರದ ಸಬರ್ಬನ್ ಬಸ್ ಸ್ಟಾಪ್ ಬಳಿಯ ಮಹಾರಾಜ ಕಾಂಪ್ಲೆಕ್ಸ್ನಲ್ಲಿರುವ ಶ್ರೀ ಗೋಕುಲಂ ಚಿಟ್ಸ್ನಿಂದ ಗ್ರಾಹಕರೋರ್ವರಿಗೆ 2 ಲಕ್ಷ ದೋಖಾ ಮಾಡಿ ದುಡ್ಡು ಕೇಳಿದ್ರೆ ಆವಾಜ್ ಹಾಕಿದ್ದಾರೆ ದಗಲ್ಬಾಜಿ ಸಿಬ್ಬಂದಿಗಳು.
ಏನು ಮಾಡಬೇಕು?
ಕೇಸ್ ಹಾಕ್ಬೋದಲ್ವಾ?
ಹಾಂ, ಕೇಸ್ ಹಾಕ್ತೀನಿ ಅಂದರೆ ಆಯಿತು, ನಾಳೆ ಹೇಳ್ತೀನಿ, ನಾಳೆ ದಿನ ಕೇಸ್ ಹಾಕ್ತೀನಿ ಸರ್. ಚೆಕ್ ಅಮೌಂಟ್ ಸಿಗಬೇಕಂದ್ರೆ ಕ್ಲಿಯರ್ ಆಗಬೇಕು. ನೀವು ಯಾರು ಹೇಳಿ ಸರ್, ಅಮೌಂಟ್ ಕ್ಲಿಯರ್ ಆಗ್ದಂಗೆ ದುಡ್ಡು ಕೊಡಲ್ಲ. ನೀವು ಯಾವ ಲೆವೆಲ್ ಹೋಗಿ. ನಾನು ಏನು ಹೇಳಿದೆ ಗೊತ್ತಾ, ಇವರೇ ಮಾತಾಡಿ ಕ್ಲಿಯರ್ ಮಾಡಿದ್ರು. ಇವರೇ ಗೊತ್ತಿಲ್ಲ ಅಂದರೆ ಸಿಗ್ನೇಚರ್ ಮಾಡಿದೆ. ಚಿಕ್ಕ ಹುಡುಗ ಈ ಥರ ಪಾಪು ಬಂದು ಸೈನ್ ಮಾಡಿದೆಲ್ಲ ಇವ್ರಿಗೆ ಗೊತ್ತಿದೆ, ನನ್ನ 100% ಗೊತ್ತು ಇವರಿಗೂ. ಇವರು ಹೇಳ್ತಾ ಇದ್ದೀನಿ ನಂಗೆ ಗೊತ್ತಿಲ್ಲ, ನಾನು ಹಂಗೆ ಸೈನ್ ಮಾಡಿಬಿಟ್ಟಿದ್ದೆ ಅಂತೆಲ್ಲ ಹೇಳಿದ್ದು ಇವರು.
ಆಯ್ತು ಸರ್.
ಅದು ನಾನು ಒಪ್ಕೊಳ್ಳಲ್ಲ ಸರ್.
ಸರ್, ಅದಾಗಿದ್ದಾವೆ.
ಹಾಂ, ನಾನು ಏನು ಹೇಳಿದೆ ಗೊತ್ತಾ ಸರ್, ಇವರು ಕನ್ವಿನ್ಸ್ ಮಾಡಿ ನೀವು ಈಗ ನನ್ನ ಹತ್ರ ಮಾತಾಡ್ತಾ ಇಲ್ಲ.
Not only for Gokulam chits ವಿಚಾರ.
ಮೈಸೂರಿನ ಶಿವಕುಮಾರ್ ಎಂಬ ಗ್ರಾಹಕರು 5 ವರ್ಷಗಳ ಹಿಂದೆ 1 ಲಕ್ಷದ ಚೀಟಿಯನ್ನು ಶ್ರೀ ಗೋಕುಲಂ ಚಿಟ್ಸ್ನಲ್ಲಿ ಹಾಕಿದ್ದಾರೆ. ಪ್ರತಿ ಬಾರಿಯೂ ತಪ್ಪದೆ ಹಣ ಕಟ್ಟಿದ್ದಾರೆ. ಕಟ್ಟುವಾಗ ಮೌನವಾಗಿದ್ದ ಚಿಟ್ಸ್ ಕಂಪನಿಯ 420 ಸಿಬ್ಬಂದಿಗಳು ಕಟ್ಟಿದ ದುಡ್ಡು ವಾಪಸ್ ಕೇಳಿದ್ರೆ ನೀವು ಬೇರೊಬ್ಬರಿಗೆ ಶ್ಯೂರಿಟಿ ಹಾಕಿದ್ದೀರಾ, ಅವರ ಬಳಿ ದುಡ್ಡು ವಾಪಸ್ ಕೊಡಿಸಿ ನಂತರ ನಿಮ್ಮ ಹಣ ಕೊಡುತ್ತೇವೆಂದು ಮೊಂಡುತನವನ್ನು ಪ್ರದರ್ಶಿಸುತ್ತಿದ್ದಾರೆ. ಈ ವಿಚಾರವಾಗಿ ಶ್ರೀ ಗೋಕುಲಂ ಚಿಟ್ಸ್ ಅಲೆದು ಸುಸ್ತಾಗಿ ವಾಹಿನಿಗೆ ಬಂದು ಹೇಳಿದ್ದು ಹೀಗೆ.
ಬಾಡಿಗೆ ಮನೆ ಮಾಡ್ಕೊಂಡಿರ್ತಾರೆ, ನಾಳೆ ಇನ್ನೊಂದು ಬಾಡಿಗೆ ಮನೆ ಮಾಡ್ಕೋತಾರೆ. ಈಗ ನಾನು ಶೂರಿಟಿ ಕೊಟ್ಬಿಟ್ಟು ಅಂದ್ಬಿಟ್ಟು ನನ್ನ ಲೈಫ್ ಹಾಳು ಮಾಡ್ಕೊಂಡು ನಾನು ಹೆಂಗೆ ನಿಂತ್ಕೊಳ್ಳೋ ಸರ್? ಗೋಕುಲಂ ಫೈನಾನ್ಸ್ ಚೀಟಿ ಹಾಕ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಸರ್. ಆಮೇಲೆ ಈಗ ಏನಂತಂದರೆ ನನ್ನ ಪ್ರಶ್ನೆ ಅವ್ರ ಹತ್ರ ನಾನು ಕೇಳಿದ್ದು, ಈಗ ನೋಡಿ ನಾನು ಫೈನಾನ್ಸಲ್ಲಿ ಚೀಟಿ ಹಾಕಿದ್ದೀನಿ 2 ಲಕ್ಷ ರೂಪಾಯಿ, ನನಗೆ ಇಂಟ್ರೆಸ್ಟ್ ಕೊಡ್ತಲ್ಲ, ಆಯಿತು ಓಕೆ. ಎರಡನೇದೇನೆಂದರೆ ನಾನೀಗ ಸತ್ತೋಗ್ಬಿಟ್ಟೆ ಅಂದ್ಕೊಳ್ಳಿ, ನನ್ನ ದುಡ್ಡು ಯಾರ ಕೈಲಿ ಕೊಡ್ತಾರೆ ಸರ್?
ತಮಗೆ ವಿಷಯವೇನೆಂದು ತಿಳಿಯದಿದ್ದರೂ ಶಿವಕುಮಾರನ್ನು ಕರೆದು ಒಂದು ಸಹಿ ಅವಶ್ಯಕತೆ ಇದೆ ಎಂದು ಶ್ಯೂರಿಟಿಯ ಮಾಹಿತಿಯನ್ನ ತಿಳಿಸದೆ ಸಹಿ ಪಡೆದು ಈಗ ನೀವೇ ಹಾಕಿದ್ದೀರಿ ಎಂದು ನವರಂಗಿ ಆಟ ಶುರು ಮಾಡಿದ್ದಾರೆ ಅಡ್ನಾಡಿ ಅಧಿಕಾರಿಗಳು. ಕಷ್ಟಪಟ್ಟು ಹಣ ಉಳಿಸಿ ಈ ದಗಲ್ಬಾಜಿ ಶ್ರೀ ಗೋಕುಲಂ ಚಿಟ್ಸ್ನಲ್ಲಿ ಹಣ ಕಟ್ಟಿದ್ರೆ ಇಲ್ದಿರೋ ಅವತಾರಗಳನ್ನು ಶುರು ಮಾಡ್ತಿದ್ದಾರೆ. ಇದರ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಂದ್ರೆ, ಸಾಲ ಪಡೆದವರು ಶ್ಯೂರಿಟಿ ಕೊಟ್ಟವರು ಚೆಕ್ ನೀಡಿದ್ದಾರೆ. ಚೆಕ್ ಪ್ರೊಡ್ಯೂಸ್ ಮಾಡಿ ಲೀಗಲ್ ಪ್ರೊಸೀಜರ್ ಮೂವ್ ಮಾಡಿ ಅಂದ್ರೆ ಅದಕ್ಕೆ ಈ ನಾಲಾಯಕ್ ಅಧಿಕಾರಿಗಳು ಸಿದ್ಧರಿಲ್ಲ. ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ ಈ ಮೂರು ಬಿಟ್ಟ ಅಧಿಕಾರಿಗಳ ಉದ್ದೇಶ ಏನಂತ. ಶಿವಕುಮಾರ್ ಅವರಿಗೆ ಕಷ್ಟವಿದೆ, ಆಪತ್ಕಾಲಕ್ಕೆ ಸಹಾಯವಾಗುತ್ತೆ ಎಂದು ಚೀಟಿ ಹಾಕಿದ್ರೆ ಈ ನಾಲಾಯಕ್ ಅಧಿಕಾರಿಗಳು ಸಂಬಂಧವೇ ಇಲ್ಲದ ವಿಚಾರಕ್ಕೆ 2 ಲಕ್ಷ ಹಣವನ್ನು ಹೋಲ್ಡ್ ಮಾಡಿದ್ದಾರೆ. ಮತ್ತೊಂದು ವಿಷಯ ಏನಂದ್ರೆ, ಸಾಲ ಪಡೆದವರನ್ನು ಕರೆತಂದು ಬ್ರಾಂಚ್ನಲ್ಲಿ ಕೂರಿಸಿದ್ರೂ ಇವರಿಂದ ಏನೂ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ. ಸಿಕ್ಕಿದ್ದೇ ಸೀರುಂಡೆ ಅಂತ ಸಿಕ್ಕ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ ಅಡ್ನಾಡಿ ಅಧಿಕಾರಿಗಳು.
ಫೀಸು ಒಂದು 2 ಅವರ್ಸ್ 3 ಅವರ್ಸ್ ಇತ್ತು. ಆದರೆ ನಾನು 500 ರೂಪಾಯಿ 700 ರೂಪಾಯಿ ಸಂಪಾದನೆ ಮಾಡಿಬಿಟ್ಟು ಇವ್ರಿಗೆ ನಾನು 300 ರೂಪಾಯಿ 200 ರೂಪಾಯಿ ಕಟ್ತೀನಿ ಸರ್. ಯಾಕೆಂತಂದರೆ ಸೇವಿಂಗ್ ಅಮೌಂಟ್ 20 ತಿಂಗಳಲ್ಲಿ ನಾನು ಇವರಿಗೆ ಸೇವಿಂಗ್ ಅಮೌಂಟ್ ಅಂತ ತೋರಿಸ್ಬೇಕು, ಅಂದರೆ ಚೀಟಿ ಮುಗಿಸ್ಬೇಕು ನಂದು. ಯಾಕೆಂದರೆ ಇವ್ರು 6 ತಿಂಗಳು ನಾನು ಹಣ ಎತ್ಕೊಂಡಿಲ್ಲ ಅಲ್ಲಿ ಅವ್ರ ಹತ್ರ. ಯಾಕೆಂದರೆ 20 ತಿಂಗಳಿಗೆ ಅಂತ ಬರ್ಸಿರ್ತೀವಲ್ಲ ಸರ್, ಅದೇ 20 ತಿಂಗಳು ನಾನು ಎತ್ಕೋಬೇಕಾಗಿತ್ತು. ಬಟ್ ಇವರು ಈ ಥರ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ ಸರ್.
ಸರ್ಕಾರಿ ಅಧಿಕಾರಿಯೋರ್ವರ ಶ್ಯೂರಿಟಿ ಇದೆ, ಅವರನ್ನು ಕೇಳಿ ಅಂದ್ರೆ ಆಗಲ್ಲ, ನಮ್ಮಿಷ್ಟ, ನಿಮ್ ದುಡ್ಡು ಬರಲ್ಲ, ಮರ್ತ್ಬಿಡಿ ಎಂದು ಗ್ರಾಹಕರಿಗೆ ಆವಾಜ್ ಹಾಕ್ತಾರೆ ಇಲ್ಲಿನ ಅಧಿಕಾರಿಗಳು. ಅಂದ್ರೆ ಇವರ ದರ್ಪ ದೌಲತ್ತು ಯಾವ ಮಟ್ಟದಲ್ಲಿದೆ ಎಂದು ಊಹಿಸಿಕೊಳ್ಳಿ. ಪ್ರಿಯ ವೀಕ್ಷಕರೇ, ಒಂದಲ್ಲ ಎರಡಲ್ಲ 10 ಬಾರಿ ಯೋಚಿಸಿ ಇಂತಹ ದರ್ಪದ ಚಿಟ್ ಕಂಪನಿಗೆ ನಿಮ್ಮ ದುಡ್ಡು ಕಟ್ಟಿ ನೀವೇ ರಿಕ್ವೆಸ್ಟ್ ಮಾಡೋ ಸ್ಥಿತಿ ನಿಮಗೆ ಬೇಕಾ? ಕನ್ನಡಿಗರ ಸ್ವಾಭಿಮಾನಕ್ಕೆ ಅವಮಾನ ಮಾಡೋ ಇಂತಹ ದಗಲ್ಬಾಜಿ ಕಂಪನಿಗೆ ಹಣ ಕಟ್ಟದಿರಿ ಎಂಬುದು ನಮ್ಮ ಕಳಕಳಿ. ಶ್ರೀ ಗೋಕುಲಂ ಚಿಟ್ಸ್ನ ಮತ್ತಷ್ಟು ಅಕ್ರಮಗಳನ್ನು ಹೇಳ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಇದು ನಂಬಿಕೆಯ ಪ್ರತಿಬಿಂಬ.